Bidar ಜಿಲ್ಲೆಯ Hulsoor ಪಟ್ಟಣದ ಶ್ರೀ ಗುರು ಬಸವೇಶ್ವರ ಸಂಸ್ಥಾನ ಹಿರೇಮಠ ವತಿಯಿಂದ ಪೂಜ್ಯ ಲಿಂಗೈಕ್ಯ ಜಗದ್ಗುರು ಶಿವಕುಮಾರ್ ಶಿವಯೋಗಿಗಳ ಐವತ್ತನೇ ಪುಣ್ಯ ಸ್ಮರಣೋತ್ಸವ ನಿಮಿತ್ತ Hulsoor ತಾಲೂಕು ಬಸವ ಕಲ್ಯಾಣ ತಾಲೂಕಿನ ಇಪ್ಪತ್ಮೂರು ಶಾಲಾ ಕಾಲೇಜು ಮಕ್ಕಳಿಗೆ ಅಂದರೆ ಒಟ್ಟು ಹದಿಮೂರು ಸಾವಿರದ ವಚನ ಪುಸ್ತಕಗಳನ್ನು ವಿತರಣೆ ಮಾಡಲಾಗಿದೆ ಎಂದು ಬಸವ ಕೇಂದ್ರದ ತಾಲೂಕು ಅಧ್ಯಕ್ಷ ಆಕಾಶ್ ಖಂಡಾಳೆ ತಿಳಿಸಿದ್ದಾರೆ. ಹಳ್ಳಿ ಹಳ್ಳಿಯಲ್ಲಿಯೂ ವಚನ ಚಳುವಳಿಯಾಗಬೇಕು, ಹಿಂದಿನ ಮಕ್ಕಳು ಬಸವಾದಿ ಶರಣರ ವಚನಗಳನ್ನು ಮೈಗೂಡಿಸಿಕೊಳ್ಳಬೇಕು ಎನ್ನುವ ಉದ್ದೇಶದಿಂದ ಮಕ್ಕಳಿಗೆ ವಚನ ಪುಸ್ತಕ ನೀಡಲಾಗಿದೆ. ಇನ್ನು ಮುಂದಿನ ದಿನಗಳಲ್ಲಿ ಮಕ್ಕಳಿಂದ ವಚನ ಕಂಠಪಾಠ ಸ್ಪರ್ಧೆ ಮಾಡಿಸಲಾಗುವುದು ಹಾಗೂ ಕಂಠಪಾಠ ಸ್ಪರ್ಧೆಯಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಣೆ ಮಾಡಿ ಹುರಿದುಂಬಿಸಲಾಗುವುದು ಎಂದು ಅವರು ಆಕಾಶ್ ಖಂಡಾಳೆ ತಿಳಿಸಿದ್ದಾರೆ.
ಶರಣೋ ಶರಣಾರ್ಥಿ. ಎಲ್ಲರೂ ಬಾಯ್ಪಾಠ ಮಾಡ್ತಾರೆ ವಚನಗಳು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇವತ್ತಿನ ದಿವಸ Hulsoor ಗುರು ಬಸವೇಶ್ವರ ಮಠಕ್ಕೆ ಬಹಳಷ್ಟು ಒಳ್ಳೆಯ ದಿನ ಅಂತೂ ನಾನು ಭಾವಿಸ್ತೀನಿ. ಯಾಕಂದರೆ ಇವತ್ತಿನ ದಿವಸ ಲಿಂಗೈಕ್ಯ ಮಹಾಜಗದ್ಗುರು ಬಸವಕುಮಾರೇಶ್ವರ ಮಹಾಸ್ವಾಮೀಜಿಯವರು ಐವತ್ತನೇ ಪುಣ್ಯ ಸ್ಮರಣಕ್ಕಾಗಿ ನಾವು ಈ Hulsoor ತಾಲೂಕ ಹಾಗೂ ಬಸವಕಲ್ಯಾಣ ತಾಲೂಕಿನಲ್ಲಿ ಇಪ್ಪತ್ತ್ಮೂರು ಹಳ್ಳಿಯಲ್ಲಿ ಹದಿಮೂರು ಸಾವಿರ ವಚನ ಪುಸ್ತಕಗಳು ಆ ಶಾಲೆ ಮಕ್ಕಳಿಗೆ ಎಲ್ ಕೆ ಜಿ ಹಿಡ್ಕೊಂಡು ಟೆಂತು ಮತ್ತು ಪಿ ಯು ಸಿ ಮತ್ತು ಡಿಗ್ರಿ ಎಷ್ಟು ಕಾಲೇಜಸ್ಗಳು ನಮ್ಮ ಈ ಭಾಗದಾಗ ಎಲ್ಲರಿಗೂ ಮುಟ್ಸೋಂಥ ಕೆಲಸಗಳು ಮಾಡಿದ್ದೇವೆ. ನಮ್ಗೆ ಗೊತ್ತದ ಪರಮಪೂಜ್ಯ ಲಿಂಗೈಕ್ಯ ಮಹಾಜಗದ್ಗುರು ಬಸವಕುಮಾರೇಶ್ವರ ಮಹಾಸ್ವಾಮೀಜಿಯವರ ಕಾರ್ಯಗಳು ಗೊತ್ತಿದ್ದಾವೆ. ಯಾಕಂದ್ರೆ ಈ ಭಾಗದಲ್ಲಿ ಕನ್ನಡ ಬೆಳಿಬೇಕು, ಕನ್ನಡ ಉಳಿಬೇಕು ಅಂತ ಅವ್ರು ಬಹಳಷ್ಟು ಪ್ರಯತ್ನ ಮಾಡಿ ಜೆ ಬಿ ಕೆ ಅಂತ ಸಂಸ್ಥೆ ಅವರು ಸ್ಥಾಪನೆ ಮಾಡಿದ್ದಾರೆ. ಇವತ್ತಿನ ದಿವಸ ಈ ಕಾರ್ಯಕ್ಕೆ ಏನು ಸಂಕಲ್ಪ ಇತ್ತು, ಪರಮಪೂಜ್ಯ ಡಾಕ್ಟರ್ ಶಿವಾನಂದ ಮಹಾಸ್ವಾಮೀಜಿ ಅವ್ರ ಸಂಕಲ್ಪ ಇತ್ತು, ಹಳ್ಳಿ ಹಳ್ಳಿಯಲ್ಲಿ ವಚನ ಚಳವಳಿ ಮುಟ್ಟಿಸ್ಬೇಕು, ವಚನಗಳು ಮುಟ್ಟಿಸ್ಬೇಕು ಅಂತ. ಅದೇ ಥರ ಈ ಸತ್ಕಾರ್ಯಕ್ಕೆ ನಮ್ಗೆ ಸಹಕಾರಿ ಮಾಡಿದಂಥ ಬಸವರಾಜ್ ಕಡದೆ ಅಣ್ಣವ್ರು ಇರ್ಬೋದು, ನಮ್ದು ಬಸವ ಕೇಂದ್ರ ಮಹಿಳಾ ಘಟಕ ತಾಲೂಕು ಅಧ್ಯಕ್ಷರಾದಂಥ ರೇಖಾ ಕಡದೆ ಅಕ್ಕೋರು ಇದ್ದಿರ್ಬೇಕು, ನನ್ನ ಸಹೋದರ ಆಗಂತ ಚಂದ್ರಶೇಖರ್ ಮಂಗ ಆಗಲಿ, ರಾಜ್ಕುಮಾರ್ ತೊಂಡಾರೆ ಆಗಲಿ, ಸಮಸ್ತ ಏನದ ನಮ್ಮ ಬಸವ ಕೇಂದ್ರ ಏನು ತಾಲೂಕು ಘಟಕ ಯೂನಿಟ್ ಅದ, ಸತತವಾಗಿ ಒಂದೂವರೆ ತಿಂಗಳಾಯ್ತು ಪರಿಶ್ರಮ ತಗೊಂಡು ಇವತ್ತಿನ ದಿವಸ ಬಸವಕುಮಾರ ಅಪ್ಪವ್ರದ ಏನು ಕಾರ್ಯಗಳವ, ಶರಣರ ಕಾರ್ಯಗಳು, ಬಸವಣ್ಣವರ ಬಸವತತ್ವ ಪ್ರಾಮಾಣಿಕವಾಗಿ ಹಳ್ಳಿ ಹಳ್ಳಿ ಮುಟ್ಟಿಸೋಂಥ ಕಾರ್ಯಗಳು ಮಾಡಿದ್ದಾರೆ. ಇವತ್ತು ಇದು ಐತಿಹಾಸಿಕ ದಾಖಲೆ ಅನ್ಬೇಕು. ಯಾಕಂದ್ರು ಹದಿಮೂರು ಸಾವಿರ ವಚನ ಪುಸ್ತಕಗಳು ನಾವು ಎಲ್ಲ ಮಕ್ಕಳಿಗೆ ಕೊಟ್ಟಿದ್ದೇವೆ. ಬಸ್ ಕೇವಲ ಕೊಟ್ಟು ನಾವು ಸುಮ್ ಕುಂತಿಲ್ರಿ. ಮುಂಬರೋ ದಿನದಲ್ಲಿ ಮೊನ್ನೆ Hulsoor ಅಪ್ಪರ ಎಪ್ಪತ್ತೈದನೇ ಏನು ಹುಟ್ಟುಹಬ್ಬ ಅದ, ಆ ಹುಟ್ಟುಹಬ್ಬ ಪ್ರಯುಕ್ತವಾಗಿ ಆ ಮಕ್ಕಳಿಗೆ ಸಮಯ ಕೊಟ್ಟು ಒಂದು ತಾಲೂಕಾ ಮಟ್ಟಿನಲ್ಲಿ ದೊಡ್ಡ ವಚನ ಕಂಠಪಾಠ ಸ್ಪರ್ಧೆ ತಗೊಂಬರಿದ್ದೀವಿ. ತಗೊಂಡು ಅಲ್ಲಿ ಮೂರು ಬಹುಮಾನ ಈಗಾಗಲೇ ಪರಮ ಪೂಜ್ಯರು ಡಿಕ್ಲೇರ್ ಮಾಡಿದ್ದಾರೆ, ಆ ಕೊಡೋರಿದ್ದೇವೆ. ಅದರ ಪ್ರಥಮ ಬಹುಮಾನ ಹತ್ತು ಸಾವಿರ ಒಂದು, ಎರಡನೇ ಬಹುಮಾನ ಏಳು ಸಾವಿರ ಒಂದು, ಮೂರನೇ ಬಹುಮಾನ ಐದು ಸಾವಿರ ಒಂದು. ಪರಮಪೂಜ್ಯ ಡಾಕ್ಟರ್ ಶಿವಾನಂದ ಮಹಾಸ್ವಾಮೀಜಿ ಅವರ ಸಂಕಲ್ಪ ಇತ್ತು ಈ ಭಾಗದ ವಚನ ಚಳವಳಿ ಬೆಳಿಬೇಕು, ಎಲ್ಲರ ಮನೆ ಮನೆ ವಚನ ಮುಟ್ಟಬೇಕು.
ಆ ನಿಟ್ಟಿನಲ್ಲಿ ನಾವು ಇದು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿದ್ದೇವೆ. ಮುಂಬರೋ ದಿನದಲ್ಲಿ ಇದು ಏನು ಬಸವ ತತ್ವ ಏನು ಮಠ ಅದ, ಬಸವ ತತ್ವ ಏನು ಪ್ರಚಾರ ಆಗಬೇಕಂತೂ ನಾವೆಲ್ಲರೂ ಕೆಲಸ ಮಾಡ್ಲಕ್ಕೆ ಕಟಿಬದ್ಧತೆ ಹೇಳುತ್ತಾ, ಇವತ್ತೇನು ಐತಿಹಾಸಿಕ ಏನಿದೆ ದಾಖಲೆ ಆಗಿದೆ, ಈ ದಾಖಲೆಗೂ ನಾವು ಎಲ್ಲರೂ ಆ, ವಿಶ್ವಗುರು ಬಸವಣ್ಣರಾಗಲಿ, ಲಿಂಗೈಕ್ಯ ಜಗದ್ಗುರು ಬಸವಕುಮಾರ ಮಹಾ ಸ್ವಾಮೀಜಿಗಳಾಗಲಿ, ಅವರೆಲ್ಲರ ಆಶೀರ್ವಾದ ನಮ್ಮ ಜೊತೆ ಇರಲಿ ಅಂತ ಭಾವಿಸ್ತೀವಿ. ಶರಣು ಶರಣಾರ್ಥಿ.